ನಮ್ಮ ಜೊತೆಗೆ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿ ನಮ್ಮ ಪ್ರಧಾನ ಕಾರ್ಯದರ್ಶಿ ಸಿದ್ದು ಸಂಗಣ್ಣವರ ಆದಿಯಾಗಿ ಎಲ್ಲ ಪದಾಧಿ ವೇದಿಕೆಯಲ್ಲಿ ಎಲ್ಲ ಪದಾಧಿಕಾರಿಗಳನ್ನ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸಿದ ಸ್ನೇಹಿತರೆ ಇವತ್ತಿನ ಈ ಒಂದು ಪತ್ರಿಕಾ ಏನು ಪ್ರೆಸ್ ಅನ್ನ ನಾವು ಏನು ಕರೆದಿದ್ದೀವಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಸರ್ಕಾರಕ್ಕೆ ಮತ್ತೆ ಎಲ್ಲ ನೌಕರರಿಗೆ ತಿಳಿಸುವಂತ ಉದ್ದೇಶವನ್ನು ಹೊಂದಿದೀವಿ ಬಹಳ ಮುಖ್ಯವಾಗಿ ಕಳೆದ ಹತ್ತು ವರ್ಷದಿಂದ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸುವ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ವಿ ಆ ಹೋರಾಟದ ಭಾಗವಾಗಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಫ್ರೀಡಂ ಪಾರ್ಲರ್ ನಲ್ಲಿ ಹದಿನಾಲ್ಕು ದಿವಸಗಳ ಕಾಲ ಹೋರಾಟವನ್ನು ಮಾಡಿದ್ವಿ ಈ ಹೋರಾಟದ ಭಾಗವಾಗಿ ಇವತ್ತಿನ ದಿವಸ ಏನು ಮುಖ್ಯಮಂತ್ರಿ ಆಗಿರುವಂತ ಸಿದ್ದರಾಮಯ್ಯ ಅವರು ಅವತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾಗಿದ್ದರು ಹಾಗೇನೆ ಇವತ್ತಿನ ಉಪಮುಖ್ಯಮಂತ್ರಿ ಅವರು ಅಥವಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಇವತ್ತು ಕೂಡ ಅಧ್ಯಕ್ಷರಿದ್ದಾರೆ ಹಾಗೇನೆ ನಮ್ಮ ಏನು ಗೃಹ ಮಂತ್ರಿಗಳಾದಂತ ಪರಮೇಶ್ ಅವರು ನಮಗೆ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಅಧ್ಯಕ್ಷರಾಗಿದ್ದರು ಅವರೆಲ್ಲರೂ ಕೂಡ ಅವತ್ತಿನ ಒಂದು ವೇದಿಕೆಗೆ ಬಂದು ನಮಗೆ ನೀವು ಈ ಹೋರಾಟವನ್ನ ಬಿಡಿ ನಾವು ನಮ್ಮ ಸರ್ಕಾರ ಮುಂದೆ ಆಡಳಿತಕ್ಕೆ ಬಂದ್ರೆ ನಾವು ನಿಮಗೆ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸ್ತೇವೆ ಮತ್ತೆ ಅದೇ ವಿಚಾರವನ್ನ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಹಾಕ್ತೇವೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು ಅದರಂತೆ ನಾವು ಹದಿನಾಲ್ಕು ದಿವಸದ ಹೋರಾಟವನ್ನ ಅಂತ್ಯಗೊಳಿಸಿ ನಾವು ಮತ್ತೆ ಈ ಸರ್ಕಾರದ ನಿಲುವನ್ನು ನಾವು ಕಾಯುತ್ತಾ ಬಂದಿದೀವಿ ಇವತ್ತು ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದಿದೆ ಬಂದು ಸಂದರ್ಭದಲ್ಲೇನೆ ಮಾನ್ಯ ಮುಖ್ಯಮಂತ್ರಿ ನಮ್ಮ ಕರೆದು ಮೀಟಿಂಗ್ ಮಾಡಿದ್ರು ಅವರು ಹೇಳಿರುವಂತದ್ದು ವಿಚಾರ ಇಷ್ಟೇ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಅವುಗಳನ್ನು ಅನುಷ್ಠಾನ ಮಾಡೋದಕ್ಕೆ ಕೆಲವು ಸಮಯ ಬೇಕಾಗುತ್ತೆ ಆದ್ದರಿಂದ ನೀವು ಸ್ವಲ್ಪ ಸಮಯ ಕೊಡಬೇಕು ನಮ್ಗೆ ಅನ್ನುವಂಥ ಮಾತನ್ನು ಹೇಳಿದ್ರು ಐದು ಗ್ಯಾರಂಟಿಗಳು ಕೂಡ ಇವತ್ತು ಅನುಷ್ಠಾನಗೊಂಡಿದ್ದಾವೆ ಆರನೇ ಗ್ಯಾರಂಟಿ ಆಗಿ ಆರನೇ ಭರವಸೆ ಸರ್ಕಾರಿ ನೌಕರರಿಗೆ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸ್ತಕ್ಕಂಥದ್ದು ಅನುದಾನಿತ ಮತ್ತು ಸರ್ಕಾರಿ ನೌಕರರಿಗೆ ನಿಗಮ ಮಂಡಳಿ ಇತರ ಎಲ್ಲ ಯಾರ್ಯಾರಿಗೆ ಎನ್ ಪಿ ಎಸ್ ಅಂತ ಹೇಳಿ ಅಡಾಪ್ಟ್ ಆಗಿದೆಯೋ ಕರ್ನಾಟಕದಲ್ಲಿ ಅವರಿಗೆಲ್ಲರಿಗೂ ಕೂಡ ಎನ್ ಪಿ ಎಸ್ ಇಂದ ಓ ಪಿ ಎಸ್ ಹೋಗ್ತಕ್ಕಂತ ಒಂದು ಇದನ್ನ ಭರವಸೆಯನ್ನ ಕೊಟ್ಟಿತ್ತು ಸರ್ಕಾರ ಅದರಂತೆ ಅದನ್ನ ಮಾಡಿಕೊಡ್ಬೇಕು ಅನ್ನುವಂತ ಒತ್ತಾಯವನ್ನು ಕಳೆದ ಎರಡು ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ ಸರ್ಕಾರ ಮಾಡಲಿಲ್ಲ ಅಂತ ಹೇಳ್ತಾ ಇಲ್ಲ ಆದ್ರೆ ವಿಳಂಬ ಆಗ್ತಾ ಇದೆ ಆದ್ದರಿಂದ ನೌಕರರೆಲ್ಲರೂ ಕೂಡ ಇವತ್ತು ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ ಅಲ್ಲಿ ನಮಗೆ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸಿ ಓ ಪಿ ಎಸ್ ಅನ್ನ ಜಾರಿಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾಳೆ ದಿವಸ ಫ್ರೀಡಂ ಪಾರ್ಕ್ ನಲ್ಲಿ ನಾವು ಒಂದು ಹೋರಾಟವನ್ನ ಒಂದು ದಿವಸದ ಹಕ್ಕೊತ್ತಾಯ ತಂಡಿಯನ್ನು ನಾವು ಆಯೋಜಿಸಿದೀವಿ ತಾವೆಲ್ಲರೂ ಕೂಡ ಈ ನೌಕರರ ಏನು ಎನ್ ಪಿ ಎಸ್ ನೌಕರರ ಮತ್ ನಿಗಮ ಮಂಡಳಿಯಲ್ಲಿ ಅನುದಾನಿತ ಶಿಕ್ಷಕರ ಈ ಪಿಂಚಣಿಯನ್ನ ಕೊಡಿಸಿಕೊಡುವಲ್ಲಿ ತಾವು ಸರ್ಕಾರಕ್ಕೆ ಈ ಏನು ಒಂದು ಒತ್ತಾಯವನ್ನ ನಮ್ಮ ಪರವಾಗಿ ಮಾಡಬೇಕು ಅದ್ರಿಂದ ಈ ಒಂದು ಹೋರಾಟಕ್ಕೆ ತಮ್ಮ ನೈತಿಕ ಬೆಂಬಲವನ್ನ ಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಈ ಪ್ರೆಸ್ ಮೀಟ್ ಅನ್ನ ನಾವು ಕರೆದಿದ್ದೀವಿ ಸ್ನೇಹಿತರೆ